ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ 4 ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು 2024-25ನೇ ಸಾಲಿಗೆ ಡಿಸೆಂಬರ್ 26ರಿಂದ ಪ್ರಾರಂಭಿಸಲಾಗಿದೆ. 4 ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡ? ಎಲ್ಕೆಜಿ, ಯುಕೆಜಿ ಮತ್ತು 1ರಿಂದ 10ನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಚಿಕ್ಕಬಳ್ಳಾಪುರ ಕೋಲಾರಕ್ಕೆ ವಿದ್ಯುತ್ ಚಾಲಿತ ರೈಲುಗಳು ಆಗಮನ. ಚಿಕ್ಕಬಳ್ಳಾಪುರ ಚಿಂತಾಮಣಿ ಕೋಲಾರದ ಮಾರ್ಗವಾಗಿ ಒಂದು ದಶಕದಿಂದ ಓಡಾಡುತ್ತಿದ್ದ ಡೀಸೆಲ್ ಎಂಜಿನ್ ಡೆಮೊ ರೈಲುಗಳು ಇದೀಗ ವಿದ್ಯುತ್ ಎಂಜಿನ್ ರೈಲು ಆಗಿ ಪರಿವರ್ತನೆ ಮಾಡಿ ನೈಋತ್ಯ ರೈಲ್ವೆ ಇಲಾಖೆ ಆದೇಶಿಸಿದ್ದು, ಕಳೆದೆರಡು ದಿನಗಳಿಂದ ವಿದ್ಯುತ್ ಇಂಜಿನ್ ರೈಲುಗಳು ಪರೀಕ್ಷಾರ್ಥವಾಗಿ ಸದರಿ ಮಾರ್ಗದಲ್ಲಿ ಚಲಿಸುತ್ತಿದೆ. ಪ್ರಯಾಣಿಕರ ಸಮಯದ ಉಳಿತಾಯ, ರೈಲ್ವೆ ಇಲಾಖೆಗೆ ಇಂಧನದ ವೆಚ್ಚ ಕಡಿತದಂಥ ಕ್ರಮಕ್ಕೆ ಮುಂದಾಗಿರುವ ರೈಲ್ವೆ ಇಲಾಖೆ ಸದರಿ ಮಾರ್ಗದ ಮಧ್ಯೆ ಮಾರ್ಗದ ವಿದ್ಯುದೀಕರಣ ಪೂರ್ಣಗೊಳಿಸಿ ಇರುವ ಹಿನ್ನೆಲೆಯಲ್ಲಿ ಡೀಸೆಲ್ ಇಂಜಿನ್ ರೈಲುಗಳು ಸ್ಥಗಿತಗೊಳಿಸಿ ಈ ಮಾರ್ಗದ ಮಧ್ಯೆ ವಿದ್ಯುತ್ ಚಾಲಿತ ರೈಲು ಓಡಿಸಲಾರಂಭಿಸಿದೆ. ಶತಮಾನದ ಹಿಂದೆ ನಿರ್ಮಿಸಿದ ಯಲಹಂಕ ಚಿಂತಾಮಣಿ ಬಂಗಾರಪೇಟೆವರೆಗಿನ ನ್ಯಾರೋಗೇಜ್ ರೈಲು ಮಾರ್ಗವನ್ನು ಬ್ರಾಡ್ಗೇಜ್ಗೆ ಪರಿವರ್ತನೆ ಮಾಡಿದ ನಂತರ ಇದೀಗ ವಿದ್ಯುತ್ ಚಾಲಿತ ರೈಲುಗಳು ಸಂಚರಿಸಲು ವಿದ್ಯುದೀಕರಣದ ಕಾಮಗಾರಿ ಪೂರ್ಣಗೊಂಡ ಬೆನ್ನಲ್ಲೇ ಹಾಲಿ ಓಡಾಡುತ್ತಿರುವ ಎರಡು ಡೀಸೆಲ್ ರೈಲುಗಳಿಗೆ ವಿದ್ಯುತ್ ಚಾಲಿತ ಇಂಜಿನ್ ಅಳವಡಿಸುತ್ತಿದ್ದು, ಸದರಿ ವಿದ್ಯುತ್ ಚಾಲಿತ ಇಂಜಿನ್ ಕಳೆದೆರಡು ದಿನಗಳಿಂದ ಸದರಿ ಮಾರ್ಗದಲ್ಲಿ ಓಡಾಟ ಸಹ ಆರಂಭ ಮಾಡಿದೆ. ಫೆಬ್ರವರಿ 5ರಿಂದ ಓಡಾಟ ವಿದ್ಯುತ್ ಚಾಲಿತ ಇಂಜಿನ್ಗಳು ಓಡಾಟದ ಈ ಕಾರ್ಯದಿಂದ ಪ್ರಯಾಣಿಕರ ಸಮಯ ಉಳಿತಾಯವಾಗುವುದರ ಜೊತೆಗೆ ಪ್ರಯಾಣದ ವೇಗ ಹೆಚ್ಚಳದಿಂದಾಗಿ ಇಲಾಖೆಗೆ ಹೊರೆಯಾಗುತ್ತಿದ್ದ ಇಂಧನ ವೆಚ್ಚದಲ್ಲಿ ಸಹ ಇಳಿಕೆ ಕಾಣಿಸಲಿದೆ. ಇನ್ನು ಈ ಬಗ್ಗೆ ಕನಂಪಲ್ಲಿ ರಮೇಶ್ ಬಾಬು ಅವರವರು ಮಾತನಾಡಿ, ಯಲಹಂಕ ಚಿಂತಾಮಣಿಯಿಂದ ಕೋಲಾರ ಮಾರ್ಗದ ವಿದ್ಯುದೀಕರಣ ಸಂಪೂರ್ಣ ಮುಗಿದಿದ್ದು, ಕೋಲಾರದಿಂದ ಬೆಂಗಳೂರಿಗೆ ತೆರಳುವ ಡೆಮೊ ಡೀಸೆಲ್ ರೈಲು ಗಾಡಿ ಸಂಖ್ಯೆ 16550/06388 ಹಾಗೂ ಬೆಂಗಳೂರಿನಿಂದ ಕೋಲಾರಕ್ಕೆ ತೆರಳುವ ಡೆಮೊ ಡೀಸೆಲ್ ರೈಲು ಗಾಡಿ ಸಂಖ್ಯೆ 1654906387. ಇದೀಗ ಈ ಎರಡು ಡೀಸೆಲ್ ಇಂಜಿನ್ ಚಾಲಿತ ರೈಲುಗಳನ್ನು ಸ್ಥಗಿತಗೊಳಿಸಿ ಹೊಸ ವಿದ್ಯುತ್ ಚಾಲಿತ ಮೆಮೊ ಇಂಜಿನ್ ರೈಲುಗಳೊಂದಿಗೆ ಇದೇ ಸೋಮವಾರ ಫೆಬ್ರವರಿ 5ರಿಂದ ಓಡಾಟ ಶುರು ಮಾಡಲಿದೆ. ಸಾರ್ವಜನಿಕರು ಹೆಚ್ಚು ಪ್ರಯೋಜನ ಪಡೆಯಲು ಜಿಲ್ಲಾ ರೈಲು ಪ್ರಯಾಣಿಕರ ಸಂಘಟನೆಯ ಪರವಾಗಿ ಅವರು ವಿನಂತಿಸಿದ್ದಾರೆ.
ಈ ಬಗ್ಗೆ ಅಮೃತಗೌಡ ಎಂಬುವರು ಪ್ರತಿಕ್ರಿಯಿಸಿ ಮಾತನಾಡಿ, ರೈಲ್ವೆಗೆ ಮನವಿ ಸಲ್ಲಿಸುತ್ತಾ ಬೆಂಗಳೂರು ಸುತ್ತ ವರ್ತುಲ ಮಾರ್ಗದಲ್ಲಿ ಗಂಟೆಗೆ ಒಂದು ರೈಲನ್ನು ಎರಡು ದಿಕ್ಕಿನಲ್ಲಿ ಓಡಿಸಲು ಹಾಗೂ ಬೆಂಗಳೂರಿನಿಂದ ಮುಂದೆ ಆನೇಕಲ್, ಮೈಸೂರು, ಚಾಮರಾಜನಗರ, ತುಮಕೂರು ಮಾರ್ಗಕ್ಕೆ ಸಂಪರ್ಕಿಸುವಂತೆ ರೈಲು ಓಡಿಸಲು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ.